ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ನ್ಯೂಟನ್ನ ಚಲನೆಯ ಮೂರನೇ ನಿಯಮ, ಥರ್ಡ್ ಲಾ ಆಫ್ ನ್ಯೂಟನ್, ಇದು ಕೆಳಗಿನ ಯಾವ ಬಲಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಗುರುತ್ವಾಕರ್ಷಣ ಬಲಕ್ಕೆ ಸಂಬಂಧಿಸಿದೆ. ಸೊ ನ್ಯೂಟನ್ನ ಚಲನೆಯ ಮೂರನೇ ನಿಯಮ ಏನು ಹೇಳುತ್ತೆ ಕೇಳಿದ್ರೆ, ಪ್ರತಿಯೊಂದು ಕ್ರಿಯೆಗೂ ಅದರದೇ ಆದ ಪ್ರತಿಕ್ರಿಯೆ ಇರುತ್ತೆ. ಸೊ ಇದು ಗುರುತ್ವಾಕರ್ಷಣ ಬಲಕ್ಕೆ ಸಂಬಂಧಿಸಿರುವಂಥದ್ದು. ಸಮುದ್ರದಿಂದ ಒಂದು ಹಡಗು ನದಿಯನ್ನು ಪ್ರವೇಶಿಸಿದಾಗ ಏನಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ, ಅದು ಮೇಲಕ್ಕೆ ಬರುತ್ತೆ. Option A is the right answer. Hydraulic lift ಇರುತ್ತಲ್ಲ, ಇದು ಈ ಕೆಳಗಿನ ಯಾವ ತತ್ವದ ಮೇಲೆ ಆಧಾರಿತವಾಗಿದೆ? ಹೈಡ್ರಾಲಿಕ್ ಲಿಫ್ಟ್ ಸರಿಯಾದ ಉತ್ತರ ಇದು ಪ್ಯಾಸ್ಕಲ್ ಲಾದ ಮೇಲೆ ಆಧಾರಿತವಾಗಿರುವಂಥದ್ದು. ಹೈಡ್ರಾಲಿಕ್ ಲಿಫ್ಟ್ ಇದೆಯಲ್ಲ, ಇದು ಪ್ಯಾಸ್ಕಲ್ ಲಾನ ಆಧಾರದ ಮೇಲೆ ಕೆಲಸ ಮಾಡುತ್ತೆ. ಪ್ಯಾಸ್ಕಲ್ ಲಾ ಇದರ ಆಧಾರದ ಮೇಲೆ ಕೆಲಸ ಮಾಡುವಂಥದ್ದು. ದ್ರವದ ಸಾಂದ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ hydrometer. Option A is the right answer. ದ್ರವದ ಸಾಂದ್ರತೆಯನ್ನು ಅಳೆಯುವ ಮಾಪಕ hydrometer. Option A is the right answer. ಜ್ಯೋತಿರ್ವರ್ಷ ಈ ಕೆಳಗಿನ ಯಾವುದನ್ನು ಅಳೆಯುತ್ತೆ? ಸರಿಯಾದ ಉತ್ತರ ದೂರ. ದೂರವನ್ನು ಅಳೆಯುವಂತಹ ಒಂದು ಮಾಪನ ಇದು. ಸೊ ಜ್ಯೋತಿರ್ವರ್ಷ ಅಂದರೆ ಏನು ಅಂತ ಕೇಳಿದ್ರೆ, ಜ್ಯೋತಿರ್ವರ್ಷ ಅಂದರೆ ಒಂದು ವರ್ಷದಲ್ಲಿ ಬೆಳಕು ಚಲಿಸುವ ದೂರ. ಒಂದು ವರ್ಷದಲ್ಲಿ ಬೆಳಕು ಚಲಿಸುವ ದೂರವೇ ಏನು ಕೇಳಿದ್ರೆ ಜ್ಯೋತಿರ್ವರ್ಷ. ಒಂದು ವರ್ಷದಲ್ಲಿ ಬೆಳಕು ಚಲಿಸುವಂತಹ ನಿರ್ದಿಷ್ಟ ದೂರವನ್ನು ಜ್ಯೋತಿರ್ವರ್ಷ ಅಂತೇಳಿ ಕರೀತಾರೆ. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ಸಮಯ ಬೇಕಾಗುತ್ತೆ? ಸರಿಯಾದ ಉತ್ತರ 8 ನಿಮಿಷ ಬೇಕಾಗುತ್ತೆ. Option is the right answer. 8 minutes, 8 ನಿಮಿಷ ಬೇಕಾಗುತ್ತೆ. ನೋಡಿ, ಬೆಳಕು ಒಂದು ಸೆಕೆಂಡ್ಗೆ 3 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಬೆಳಕು 3 lakh kilometre per hour per second, 3 lakh kilometre ಚಲಿಸುತ್ತೆ ಸೆಕೆಂಡ್ಗೆ. ಈ ರೀತಿ 8 ನಿಮಿಷ 20 ಸೆಕೆಂಡ್ ಬೇಕಾಗುತ್ತೆ ಭೂಮಿಯನ್ನು ತಲುಪೋದಕ್ಕೆ. ಎಕ್ಸಾಕ್ಟ್ ಹೇಳ್ಬೇಕಂದ್ರೆ 8 ನಿಮಿಷ 20 ಸೆಕೆಂಡ್.
ಭೂಮಿಯನ್ನು ಬೆಳಕು ತಲುಪಲು ಬೇಕಾದಂಥ ಸಮಯ ಇದು. ವಾಷಿಂಗ್ ಮಷಿನ್ ಕೆಳಗಿನ ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ centrifugation. Option B is the right answer. Centrifugation ಆಧಾರದ ಮೇಲೆ ವಾಷಿಂಗ್ ಮಷಿನ್ ಕೆಲಸ ನಿರ್ವಹಿಸುವಂಥದ್ದು. ಇಲ್ಲಿ ಸೆಂಟ್ರಿಫಿಗೇಷನ್ ಮೂಲಕ to clean and to dry ಅಂತ ಹೇಳ್ತಾರೆ. ಟು ಕ್ಲೀನ್ ಆ್ಯಂಡ್ ಡ್ರೈ ಅಂದರೆ ಬಟ್ಟೆಯನ್ನು ಶುದ್ಧ ಮಾಡುವ ಮತ್ತು ಬಟ್ಟೆಯನ್ನು ಒಣಗಿಸುವ ಎರಡೂ ಕಾರ್ಯಕ್ಕೂ ಕೂಡ ವಾಷಿಂಗ್ ಮಿಷನ್ನ ಸೆಂಟ್ರಿಫಿಗೇಷನ್ ತತ್ವ ಸಹಾಯ ಮಾಡುತ್ತೆ. ಬೆಳಕು ಈ ಕೆಳಗಿನ ಯಾವುದನ್ನು ಪ್ರವೇಶಿಸಿದಾಗ ಅದರ ವೇಗ ಕಡಿಮೆ ಆಗುತ್ತೆ. ಸರಿಯಾದ ಉತ್ತರ ಗ್ಲಾಸ್ ಅಥವಾ ಗಾಜು. ಬೆಳಕು ಗಾಜನ್ನು ಪ್ರವೇಶಿಸಿದಾಗ ಅಥವಾ ಗ್ಲಾಸನ್ನು ಪ್ರವೇಶಿಸಿದಾಗ ಅದರ ವೇಗ ಕಡಿಮೆ ಆಗುತ್ತೆ. ಶಬ್ದವು ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ವೇಗವಾಗಿ ಚಲಿಸುತ್ತೆ? ಸರಿಯಾದ ಉತ್ತರ ಕಬ್ಬಿಣದಲ್ಲಿ. ಅಂದರೆ ಘನದಲ್ಲಿ ಇದು ವೇಗವಾಗಿ ಚಲಿಸುತ್ತೆ, ದ್ರವದಲ್ಲಿ ನಿಧಾನವಾಗಿ ಚಲಿಸುತ್ತೆ. ಶಬ್ದದ ಗುಣ ಏನು ಕೇಳಿದ್ರೆ ಘನದಲ್ಲಿ ವೇಗವಾಗಿಯೂ ದ್ರವದಲ್ಲಿ ನಿಧಾನವಾಗಿಯೂ ಚಲಿಸುತ್ತದೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡೋದಾದರೆ, ಬಿಜಾಪುರದ ಕೋಟೆ ಮೇಲೆ ಒಂದು ಪಿರಂಗಿ ಇದೆ, ಬ್ರಿಟಿಷ್ ಕಾಲದ್ದು. ಸೊ ಇದರ ಪಕ್ಕದಲ್ಲಿ ಒಂದು ನೀರಿನ ಕೊಳ ಇದೆ. ಸೊ ನೀರಿನ ಕೊಳ ಯಾಕೆ ಕೇಳಿದ್ರೆ, ಈ ಪಿರಂಗಿಯಲ್ಲಿ ಒಂದು ಬಾಂಬನ್ನು ಇಟ್ಟು ಅದನ್ನ ಹೊತ್ತಿಸಿದ ನಂತರ ಆ ಹೊತ್ತಿಸಿದ ವ್ಯಕ್ತಿ ನೀರಿನ ಕೊಳಕ್ಕೆ ಬಂದು ಹಾರ್ತಾ ಇದ್ರಂತೆ. ಇಲ್ಲಾಂದ್ರೆ ಆತನ ಆ ಶಬ್ದಕ್ಕೆ ಏನಾಗ್ತಿತ್ತು ಕೇಳಿದ್ರೆ ಕಿವಿಯ ತಮಟೆ ಒಡೆಯುವ ಸಾಧ್ಯತೆ ಇತ್ತಂತೆ. ಹಾಗಾಗಿ ನೀರಿನ ಕೊಳದೊಳಕ್ಕೆ ಹಾರ್ತಾ ಇದ್ದ ಆತ. ಆಗ ಆ ಶಬ್ದದ ಒಂದು ತೀವ್ರತೆ ಕಡಿಮೆ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಘನದಲ್ಲಿ ಶಬ್ದ ವೇಗವಾಗಿ ಚಲಿಸುತ್ತೆ ಮತ್ತು ದ್ರವದಲ್ಲಿ ನಿಧಾನವಾಗಿ ಚಲಿಸುತ್ತೆ. ಸರ್ CV Raman ಅವರಿಗೆ ಬೆಳಕಿನ ಮೇಲಿನ ಕೆಳಗಿನ ಯಾವ ಅನ್ವೇಷಣೆಗೆ ನೊಬೆಲ್ ಪ್ರಶಸ್ತಿ ದೊರೆಯಿತು? ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ. ಕೆಲವೊಮ್ಮೆ ಇದನ್ನ ಇಂಗ್ಲಿಷಲ್ಲಿ ಕೂಡ ಕೇಳಿದರೆ scattering of light, scattering of light, ಬೆಳಕಿನ ಚದುರುವಿಕೆ ಅಥವಾ ಸ್ಕ್ಯಾಟರಿಂಗ್ ಆಫ್ ಲೈಟ್. ಇದನ್ನು ರಾಮನ್ ಎಫೆಕ್ಟ್ ಅಂತ ಕೂಡ ಕರೆದರು. ರಾಮನ್ ಪರಿಣಾಮ ಅಥವಾ ರಾಮನ್ ಎಫೆಕ್ಟ್ ಅಂತ ಕೂಡ ಕರೆಯಲಾಯಿತು. ಸೊ ಇದರ ಮೇಲಿನ ಅನ್ವೇಷಣೆಗೆ ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ತು. ಮತ್ತು ಫೆಬ್ರವರಿ 28ರಂದು ಅವರು ಈ ವಿಷಯದ ಒಂದು ಪ್ರಬಂಧವನ್ನು ಮಂಡನೆ ಮಾಡ್ತಾರೆ.
ಥಿಯರಿಯನ್ನು ಮಂಡನೆ ಮಾಡ್ತಾರೆ. ಸೊ ಈ ನೆನಪಿಗಾಗಿ ಫೆಬ್ರವರಿ 28ರಂದು ಅವರು ಮಂಡನೆ ಮಾಡಿದಂತಹ ನೆನಪಿಗಾಗಿ ಪ್ರತಿ ವರ್ಷ ನಾವೇನು ಮಾಡ್ತೀವಿ ಅಂದರೆ ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸ್ತೀವಿ. ರಾಷ್ಟ್ರೀಯ ವಿಜ್ಞಾನ ದಿನ ಆಚರಣೆ ಮಾಡ್ತೀವಿ. ಆಪ್ಟಿಕಲ್ ಫೈಬರ್ ಕೆಳಗಿನ ಯಾವ ತತ್ವದ ಮೇಲೆ ಕೆಲಸ ನಿರ್ವಹಿಸುತ್ತೆ? ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. Option C is the right answer. ಸಂಪೂರ್ಣ ಆಂತರಿಕ ಪ್ರತಿಫಲನದ ಒಂದು ಆಧಾರದ ಮೇಲೆ ಈ ಆಪ್ಟಿಕಲ್ ಫೈಬರ್ ಕೇಳಿದ್ರೆ ವೈಫೈ ಅಂತ. ವೈಫೈ, ನೀವು ವೈಫೈಯನ್ನು ನಿಮ್ಮ ಮನೆಗೆ ಏನಾದರೂ ಕೇಬಲ್ ಬಂದಿದ್ರೆ ಆ ವೈರ್ ಒಳಗಡೆ ನೋಡಿ ಚಿಕ್ಕದಾಗಿ ಬೆಳಕಿನ ಕಣಗಳು ಓಡಾಡಿದ ರೀತಿ ಕಾಣಿಸ್ತಾ ಇರುತ್ತೆ. ಸೊ ಈ ಒಂದು ವೈಫೈ ಅಥವಾ ಆಪ್ಟಿಕಲ್ ಫೈಬರ್ ಇದೆಯಲ್ಲ, ಇದು ಸಂಪೂರ್ಣ ಆಂತರಿಕ ಪ್ರತಿಫಲನದ ಆಧಾರದ ಮೇಲೆ ಕೆಲಸ ನಿರ್ವಹಿಸುವಂಥದ್ದು. ಕಣ್ಣಿನ ಈ ಕೆಳಗಿನ ಯಾವ ಭಾಗವು ಬೆಳಕು ಪ್ರವೇಶವನ್ನು ನಿಯಂತ್ರಿಸುತ್ತೆ? ಸರಿಯಾದ ಉತ್ತರ iris. Option A is the right answer. Iris ಇದೆಯಲ್ಲ, ಇದು ಬೆಳಕು ಪ್ರವೇಶವನ್ನು ನಿಯಂತ್ರಣ ಮಾಡುವಂಥದ್ದು. ಕಣ್ಣಿನ ಲೆನ್ಸ್ ಈ ಕೆಳಗಿನ ಯಾವುದರ ಹಿಂಭಾಗದಲ್ಲಿ ಇರುತ್ತೆ? ಸರಿಯಾದ ಉತ್ತರ ಪ್ಯೂಪಿಲ್ನ ಹಿಂಭಾಗದಲ್ಲಿರುತ್ತೆ. Option C is the right answer. ನೀರಿನ ಮೇಲೆ ಕಾಣಿಸಿಕೊಳ್ಳುವ ಗುಳ್ಳೆಯು ಹೊಳೆಯಲು ಕಾರಣ ಏನು? ನೀರಿನ ಮೇಲಿನ ಗುಳ್ಳೆಗಳಿರ್ತವಲ್ಲ, ಸೊ ನೀರಿನ ಮೇಲಿರುವಂಥ ಗುಳ್ಳೆಗಳು ಇವು ಹೊಳಿತಾ ಇರ್ತವೆ, ಇದು ಕಾರಣ ಏನು ಕೇಳಿದ್ರೆ ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ಆಂತರಿಕ ಪ್ರತಿಫಲನ. ಎಲೆಕ್ಟ್ರಿಕ್ ಹೀಟರ್ ಕಾಯಿಲನ್ನು ತಯಾರಿಸಲು ಈ ಕೆಳಗಿನ ಯಾವ ಸಾಮಗ್ರಿಯನ್ನು ಬಳಸ್ತಾರೆ? ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವಂಥ ಪ್ರಶ್ನೆ. ಸರಿಯಾದ ಉತ್ತರ ನೈಕ್ರೋಮ್. ಎಲೆಕ್ಟ್ರಿಕ್ ವಾಟರ್ ಹೀಟರ್ ನೀವು ನೋಡಿರ್ತೀರಾ, ಈ ರೀತಿ ಇರುತ್ತೆ, ಸುರುಳಿ ಸುರುಳಿಯಾಗಿರುತ್ತೆ. ಸೊ ಇದನ್ನು ನೀರಿನ ಕೊಡಪಾನದೊಳಗೆ ಆ ರೀತಿ ಇಟ್ಟು ನೀರನ್ನು ಕಾಯಿಸ್ತಾರೆ. ಸೊ ಇದು ಯಾವುದರಿಂದ ತಯಾರಿಸಿರ್ತಾರೆ ಕೇಳಿದ್ರೆ ಸರಿಯಾದ ಉತ್ತರ ಏನು ಕೇಳಿದ್ರೆ ನೈಕ್ರೋಮ್. ಸೊ ನೈಕ್ರೋಮ್ ಬಗ್ಗೆ ಹೇಳೋದಾದರೆ ಇದೊಂದು ಮಿಶ್ರಲೋಹ. ನೈಕ್ರೋಮ್ ಇದೆಯಲ್ಲ, ಇದು ಬೇಸಿಕಲಿ ಒಂದು ಮಿಶ್ರಲೋಹ. ಹಾಗಾದರೆ ನೈಕ್ರೋಮಲ್ಲಿ ಯಾವ ಯಾವ ಲೋಹಗಳು ಸೇರಿರ್ತವೆ ಕೇಳಿದ್ರೆ ನಿಕ್ಕಲ್, ಕ್ರೋಮಿಯಂ, ಹಾಗೇನೆ ಐರನ್, ಈ ಮೂರು ಲೋಹಗಳ ಮಿಶ್ರಲೋಹ ಇದು ನೈಕ್ರೋಮ್. ಇದನ್ನು ಎಲ್ಲಿ ಬಳಸ್ತಾರೆ? ಎಲೆಕ್ಟ್ರಿಕ್ ಹೀಟರ್ ಕಾಯಿಲಲ್ಲಿ ಬಳಸ್ತಾರೆ.
ಸೂರ್ಯನಲ್ಲಿ ಉತ್ಪತ್ತಿಯಾಗುವ ಅಗಾಧ ಶಕ್ತಿಗೆ ಕಾರಣ ಏನು? ಸರಿಯಾದ ಉತ್ತರ ಬೈಜಿಕ ಸಮ್ಮಿಲನ, ನ್ಯೂಕ್ಲಿಯರ್ ಸಮ್ಮಿಲನ ಅಥವಾ ಬೈಜಿಕ ಸಮ್ಮಿಲನ. ಸೊ ಇಲ್ಲಿ ಏನಾಗುತ್ತೆ ಕೇಳಿದ್ರೆ, ಬೇಸಿಕಲಿ ಸೂರ್ಯನಲ್ಲಿ ಹೈಡ್ರೋಜನ್ ಅಣುಗಳು, ಪರಮಾಣುಗಳು ಹೀಲಿಯಂ ಆಗಿ ಪರಿವರ್ತನೆ ಆಗ್ತವೆ. ಹೈಡ್ರೋಜನ್ ಪರಮಾಣುಗಳು ಹೀಲಿಯಂ ಪರಮಾಣುಗಳಾಗಿ ಪರಿವರ್ತನೆ ಆಗ್ತವೆ. ಓಜೋನ್ ಪದರ ಇರದಿದ್ದರೆ ಈ ಕೆಳಗಿನ ಯಾವ ಕಿರಣವು ಭೂಮಿಯನ್ನು ನೇರವಾಗಿ ಪ್ರವೇಶಿಸ್ತಾ ಇತ್ತು? ಸರಿಯಾದ ಉತ್ತರ ಅಲ್ಟ್ರಾ ವೈಲೆಟ್ ಕಿರಣಗಳು, ultra violet rays, ultra violet rays ಅಥವಾ ಅಲ್ಟ್ರಾ ವೈಲೆಟ್ ಕಿರಣಗಳು ನೇರವಾಗಿ ಭೂಮಿಯನ್ನು ಪ್ರವೇಶಿಸ್ತಾ ಇದ್ವು. ಈ ಕೆಳಗಿನ ಯಾವುದನ್ನ ದೃಷ್ಟಿಭ್ರಮೆ ಅಂತ ಕರೀತಾರೆ? ದೃಷ್ಟಿಭ್ರಮೆ ಅಂತ ಕರೀತಾರೆ, ಆಪ್ಟಿಕಲ್ ಇಲ್ಯೂಷನ್ ಅಂತ ನಾವೇನು ಹೇಳ್ತೀವಲ್ಲ. ಸೊ ಇದು ಸರಿಯಾದ ಉತ್ತರ mirage. Option B is the right answer. Curie ಇದು ಕೆಳಗಿನ ಯಾವುದರ ಯೂನಿಟ್ ಆಗಿದೆ? ಸರಿಯಾದ ಉತ್ತರ radioactivity. Option B is the right answer. Curie ಅನ್ನೋದು ರೇಡಿಯೋ ಆಕ್ಟಿವಿಟಿನ ಒಂದು ಯೂನಿಟ್ ಆಗಿದೆ. ದ್ರವದ ಆರ್ದ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ hygrometer. Option B is the right answer. Hydrometer ದ್ರವದ ಸಾಂದ್ರತೆಯನ್ನು ಅಳೆಯುತ್ತೆ, ಹೈಗ್ರೋಮೀಟರ್ ದ್ರವದ ಆರ್ದ್ರತೆಯನ್ನು ಅಳೆಯುತ್ತೆ. ಭೂಕಂಪನವನ್ನು ಅಳೆಯುವ ಮಾಪನ ಯಾವುದು? ಸರಿಯಾದ ಉತ್ತರ seismograph. Seismograph. Option A is the right answer. So ಭೂಕಂಪನಗಳ ಬಗೆಗಿನ ಅಧ್ಯಯನವನ್ನು ಏನಂತ ಕರೀತಾರೆ ಹಾಗಾದರೆ? ಭೂಕಂಪನಗಳ ಬಗೆಗಿನ ಅಧ್ಯಯನ ಏನು ಕೇಳಿದ್ರೆ ಸಿಸ್ಮಾಲಜಿ. ಭೂಕಂಪನಗಳ ಬಗೆಗಿನ ಅಧ್ಯಯನವನ್ನು ಸಿಸ್ಮಾಲಜಿ ಅಂತ ಕರೀತಾರೆ. ಭೂಕಂಪನವನ್ನು ಸಿಸ್ಮೋಗ್ರಾಫ್ ಮೇಲೆ ಅಳಿತಾರೆ. ಸೊ ಇದು ರಿಕ್ಟರ್ ಸ್ಕೇಲ್ ಅಂತ ನಾವೇನು ಕರಿತೀವಿ. ರಿಕ್ಟರ್ ಸ್ಕೇಲ್ ಅಂದರೆ ಎಷ್ಟು ರಿಕ್ಟರ್ ಭೂಕಂಪನ ಆಯಿತು ಅಂತೇಳಿ ಕಂಡುಹಿಡಿಯೋದ್ರ ಮೂಲಕ ಭೂಕಂಪನವನ್ನು ಅಳೆಯಲಾಗುತ್ತೆ. ಗುರುತ್ವಾಕರ್ಷಣೆಯ ನಿಯಮವನ್ನು ಮಂಡಿಸಿದವರು ಯಾರು? ಸರಿಯಾದ ಉತ್ತರ Newton, Isaac Newton. Option A is the right answer.
ಸ್ಮಾಗ್ ಈ ಕೆಳಗಿನ ಯಾವುದರ ಮಿಶ್ರಣವಾಗಿದೆ? ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಸರಿಯಾದ ಉತ್ತರ ಸ್ಮೋಕ್ ಅಂಡ್ ಫಾಗ್. ಸ್ಮೋಕ್ ಹೊಗೆ ಮತ್ತು ನೀರಾವಿ, smoke and fog. Option D is the right answer. ಈ ಕೆಳಗಿನ ಯಾವ ದ್ರವ ಅತಿ ಕಡಿಮೆ ಘನತ್ವವನ್ನು ಹೊಂದಿರುತ್ತೆ? ಸರಿಯಾದ ಉತ್ತರ petrol. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ರಾಕೆಟ್ ನ್ಯೂಟನ್ನ ಯಾವ ನಿಯಮದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಆಪ್ಷನ್ಸ್ ಈ ರೀತಿ ಇದೆ. ನ್ಯೂಟನ್ನ ಮೊದಲ ನಿಯಮ, ನ್ಯೂಟನ್ನ ಎರಡನೇ ನಿಯಮ, ನ್ಯೂಟನ್ನ ಮೂರನೇ ನಿಯಮ, ಆರ್ಕಿಮಿಡಿಸ್ ನಿಯಮ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.